ಚಲನಚಿತ್ರ ನಾಯಕ ಹಿರಿಯ ನಟರಾದ ಶಶಿಕುಮಾರ್ ಅವರು ಬುಧವಾರದಂದು ಆಗಮಿಸಿ ಹಾಸನಾಂಬೆ ದೇವಿ ದರ್ಶನ ಮಾಡಿದ ಬಳಿಕ ದರ್ಬಾರ್ ಗಣಪತಿ ಹಾಗೂ ಶ್ರೀ ಸಿದ್ದೇಶ್ವರ ದೇವರ ದರ್ಶನ ಪಡೆದು ಪುನೀತರಾದರು. ನಾನು ಮೊದಲ ಬಾರಿಗೆ ಹಾಸನಾಂಬೆ ದೇವಿ ದರ್ಶನಕ್ಕೆ ಆಗಮಿಸ್ತಾ ಇಲ್ಲ. ಕಳೆದ ಹಲವಾರು ವರ್ಷಗಳಿಂದಲೂ ಬಂದು ದರ್ಶನವನ್ನ ಪಡೆಯಲಾಗ್ತಾ ಇದ್ದೀನಿ. ವರ್ಷ ಭಕ್ತಾದಿಗಳಿಗೆ ಯಾವ ಸಮಸ್ಯೆ ಆಗದಂತೆ ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆಯನ್ನ ಮಾಡಲಾಗಿದೆ. ದೇವಿಯು ಮೊದಲು ಎಲ್ಲರಿಗೂ ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲರನ್ನೂ ಚೆನ್ನಾಗಿ ಇಟ್ಟಿರಲಿ ಎಂದು ಪ್ರಾರ್ಥಿಸಿರುವುದಾಗಿ ಇದೇ ವೇಳೆ ಚಲನಚಿತ್ರ ನಾಯಕ ಹಿರಿಯ ನಟರಾದ ಶಶಿಕುಮಾರ್ ಅವರು ತಿಳಿಸಿದ್ದಾರೆ.
ನಾನು ಇದು ಫಸ್ಟ್ ಟೈಮ್ ಏನೆಲ್ಲ ಬರ್ತಾ ಇರೋದು, ಎವ್ರಿ ಇಯರ್ ಬರ್ತಾ ಇದ್ದೀನಿ. ಬಟ್ ಈ ಸಲ ತುಂಬಾ ಸ್ಟ್ರಿಕ್ಟ್ ಆಗಿ ಆರ್ಗನೈಸ್ ಮಾಡಿದ್ದಾರೆ. ಯಾರು ತೊಂದರೆ ಆಗದೆ ಇರೋ ರೀತಿ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. So, ಇದೇ ರೀತಿ ನಡ್ಕೊಂಡು ಹೋದ್ರೆ ಆ, ದೇಶದಲ್ಲಿ ಒಳ್ಳೆ ಆರೋಗ್ಯ ಭಾಗ್ಯ ಕೊಡ್ಲಿ ತಾಯಿ. First is health. ಎಲ್ರಿಗೂ ಹೆಲ್ತ್ is wealth ಅಂತ ನಂಬಿರೋದು ನಾನು. ಯಾಕಂದ್ರೆ ನಾವು ನೋಡ್ತಾ ಇದೀವಲ್ಲ, ಎಲ್ಲರೂ ಸಣ್ಣ ಸಣ್ಣ ಯಂಗ್ ಯೂತ್ಸ್ಗೆ, ಯಂಗ್ ಏಜ್ ಇರೋರ್ಗೆ ಎಷ್ಟೋ ಪಾಪ ಇದಾಗ್ತದೆ. ಗೊತ್ತಿಲ್ಲ, ಆಹಾರದ ಪದ್ಧತಿ ಇದೆಯೋ ಅಥವಾ ಪೊಲ್ಯೂಷನ್ ಇದೆಯೋ ಗೊತ್ತಿಲ್ಲ. ಹೆಲ್ತ್ is wealth. ಆರೋಗ್ಯ ಭಾಗ್ಯ ಕೊಡ್ಲಿ, ನೆಮ್ಮದಿ, ಸುಖ, ಶಾಂತಿ ಕೊಡ್ಲಿ, ಎಲ್ಲರೂ ಚೆನ್ನಾಗಿ ಭಗವಂತ ಅವ್ರ.
ಇದೇ ಸಂದರ್ಭದಲ್ಲಿ ಚಲನಚಿತ್ರ ನಾಯಕ ಹಿರಿಯ ನಟರಾದ ಶಶಿಕುಮಾರ್ ಹಾಗೂ ಅವರ ಮಗ ಮತ್ತು ರಮೇಶ್ ಹೆಚ್ಎನ್ ಹಾಗೂ ಅವರ ಕುಟುಂಬ ಹಾಜರಿದ್ದರು.